ಪ್ರಶ್ನೆ. ಆ ಮೊಬೈಲ್ಗಳಲ್ಲಿ ಹಾಗಾದ್ರೆ ಈ ಬುರುಡೆ ಸೀಕ್ರೆಟ್ ಇದೆಯಾ? ಈ ಇನ್ನೂ ಕೂಡ ಈ ಚಿನ್ನಯ್ಯ ಇದಾನಲ್ಲ, ಈತನನ್ನ ಸಂಪರ್ಕಿತರು ಯಾರ್ಯಾರಿದ್ದಾರೆ, ಅಥವಾ ಈತ ಸಂಪರ್ಕ ಮಾಡಿದಂಥವ್ರಾಗಿರ್ಬೋದು ಅಥವಾ ಇತರರು ಈತನನ್ನ ಸಂಪರ್ಕ ಮಾಡಿದ್ದಿರ್ಬೋದು, ಎಲ್ಲರ ವಿಚಾರಣೆ ಇನ್ನೂ ಕೂಡ ಮುಗುದಿಲ್ಲ. ಮೊಬೈಲ್ಗಳಲ್ಲಿ ಬುರುಡೆ ಸೀಕ್ರೆಟ್ ಹಾಗಾದ್ರೆ ಇದೆಯಾ ಅನ್ನುವಂಥ ಪ್ರಶ್ನೆ. ಚಿನ್ನಯ್ಯನನ್ನ ಸಂಪರ್ಕಿಸಿದವರು ಅಥವಾ ಚಿನ್ನಯ್ಯ ಸಂಪರ್ಕಿಸಿದಂಥವರು, ಅವರ ವಿಚಾರಣೆ ಇನ್ನೂ ಬಾಕಿ ಇದೆ. ಹಲವು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಎಸ್ I T. ಮೊಬೈಲ್ಗಳಲ್ಲಿ ಇನ್ಫಾರ್ಮೇಶನ್ ಏನಿದೆ, ಡಾಟಾ ಏನಿದೆ, ಡೀಟೇಲ್ಸ್ ಏನಿದೆ ಎಲ್ಲವನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಥವಾ ಡಿಲೀಟ್ ಆಗಿದ್ರೆ ಅದನ್ನ ರಿಟ್ರೀವ್ ಮಾಡೋದಕ್ಕೂ ಕೂಡ ಈಗಾಗಲೇ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಆ ಬಳಿಕ ಎಲ್ಲರಿಗೂ ಕೂಡ ನೋಟಿಸ್ ಕೊಡ್ತಾರೆ. ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ತಿಮರೋಡಿ ಅವರೆಲ್ಲರೂ ಅವರ ಜೊತೆಯಲ್ಲೇ ಅವರ ಆಪ್ತರ ಮೊಬೈಲ್ಗಳು ಇದನ್ನ ಈಗ ವಶಪಡಿಸ್ಕೊಂಡಿದ್ದಾರೆ, ಹೇಳಿಕೆಗಳನ್ನ ದಾಖಲಿಸ್ಕೊಂಡಿದ್ದಾರೆ, ಡಿಜಿಟಲ್ ಸಾಕ್ಷ್ಯಗಳನ್ನ ಕಲೆ ಹಾಕೊಂಡಿದ್ದಾರೆ. ಇದರ ಆಧಾರದಲ್ಲಿ ತನಿಖೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ನಡೀತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ತನಿಖೆ ಬಹಳ ಇಂಟ್ರೆಸ್ಟಿಂಗ್ ಘಟ್ಟದಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ವಿಚಾರ ಅಂತಂದ್ರೆ ಈ ಚಿನ್ನಯ್ಯನ ಸಂಪರ್ಕ ಮಾಡಿದಂಥವ್ರು ಅಥವಾ ಚಿನ್ನಯ್ಯ ಸಂಪರ್ಕ ಮಾಡಿದಂಥವ್ರು ಅವರೆಲ್ರಿಗೂ ಕೂಡ ವಿಚಾರಣೆಯ ಬಿಸಿ ತಟ್ಟತ್ತೆ. ಈ ರೀತಿ ಆಗೋದೇ ಆದ್ರೆ ಯಾರಿಗೆಲ್ಲ ಬಿಸಿ ತಟ್ಟುತ್ತೆ, ಯಾರಿಗೆಲ್ಲ ಶಾಕ್ ಆದಿದೆ, ಯಾರನ್ನೆಲ್ಲ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ, ಡೀಟೇಲ್ಸ್ ಕೊಡೋದಾದ್ರೆ ದಿನೇಶ್.
ಆ, ಹೌದು ಅಶ್ವಿನಿ, ಕೆಲವರನ್ನ ಈಗಾಗಲೇ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ. ಆದ್ರೆ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ ಅನ್ನುವಂತ ಮಟ್ಟಿಗೆ ಆ ಇವ್ರದ್ದು ಮುಗೀತು ಅಂತಲ್ಲ, ಮತ್ತೆ ಇವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ಆ ಮೂರು ಜನರ ಮೊಬೈಲ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಅದರಲ್ಲೂ ಕೂಡ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಜೊತೆಗೆ ಟಿ ಜಯಂತ್ ಅವರ ಮೊಬೈಲ್ ಅನ್ನ ಇತ್ತೀಚೆಗೆ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅವರಲ್ಲಿ ಇದ್ದಂತ ಮೊಬೈಲ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಿಮರೋಡಿ ಮನೆಯಲ್ಲಿ ಸರ್ಚಿಂಗ್ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತನಾದಂತಹ ಗಣೇಶ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವ್ಯವಹಾರಗಳನ್ನ ನೋಡಿಕೊಳ್ತಾ ಇದ್ದ ಗಣೇಶ್ನ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಇವರ ಮೂವರ ಮೊಬೈಲ್ ಅನ್ನು ಕೂಡ ರಿಟ್ರೀವ್ ಮಾಡೋದಕ್ಕೆ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಆ ಒಂದು ಬೆಂಗಳೂರಿನಲ್ಲಿ ಆ ಒಂದು ಮೊಬೈಲ್ ಅನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಆ ಒಂದು ರಿಟ್ರೀವ್ ಆದ ಬಳಿಕ ಇವರ ಮೊಬೈಲ್ ನಲ್ಲಿ ಏನಾದ್ರೂ ಮಹತ್ವದ ಸಾಕ್ಷಿಗಳಿದ್ರೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವುದಾದ್ರೂ ವಿಷಯಗಳಿದ್ರೆ ಮತ್ತೆ ಇವರನ್ನ ಕರೆದು ಮತ್ತೆ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈ ಮೂರು ಮೊಬೈಲ್ಗಳಲ್ಲಿ ಪ್ರಮುಖವಾದಂತ ಒಂದಷ್ಟು ವಿಷಯಗಳು ಈ ಮೊಬೈಲ್ನಲ್ಲಿ ಅಡಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಅಂದ್ರೆ ಕೆಲವೊಂದಷ್ಟು ಡಿಲೀಟ್ ಆಗಿದೆ, ಕೆಲವೊಂದಷ್ಟು ಫೋಟೋಗಳು, ವಿಡಿಯೋಗಳು ಇದಕ್ಕೆ ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸೋದು ಆ ಒಂದು ಆ ಮೊಬೈಲ್ಗಳಲ್ಲಿ ಇತ್ತು. ಆ ಬಳಿಕ ಅದನ್ನ ಡಿಲೀಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿಗಳು ಕೂಡ ಇದೆ. ಹೀಗಾಗಿ ಅವುಗಳನ್ನು ಎಲ್ಲವನ್ನೂ ಕೂಡ ರಿಟ್ರೀವ್ ಮಾಡುವುದಕ್ಕೆ ಈಗಾಗಲೇ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಕಳುಹಿಸಿದಂತ ನಂತರದಲ್ಲಿ ಅಲ್ಲಿ ರಿಟ್ರೀವ್ ಆದ ಬಳಿಕ ಅದರಲ್ಲಿ ಏನಾದರೂ ಪ್ರಮುಖವಾದಂತಹ ವಿಷಯಗಳು ಇದ್ರೆ ಅದು ಇವರನ್ನ ಮೂರು ಮಂದಿಯನ್ನು ಕೂಡ ಮತ್ತೆ ಕರೆದು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. Ashwini.
Right Dinesh, thank you ಡೀಟೇಲ್ಸ್ಗೆ. ಪ್ರಶ್ನೆ, ಆ ಮೊಬೈಲ್ಗಳಲ್ಲಿ ಹಾಗಾದ್ರೆ ಈ ಬುರುಡೆ ಸೀಕ್ರೆಟ್ ಇದೆಯಾ? ಈ ಇನ್ನೂ ಕೂಡ ಈ ಚಿನ್ನಯ್ಯ ಇದಾನಲ್ಲ, ಈತನನ್ನ ಸಂಪರ್ಕಿತರು ಯಾರ್ಯಾರಿದ್ದಾರೆ, ಅಥವಾ ಈತ ಸಂಪರ್ಕ ಮಾಡಿದಂಥವ್ರಾಗಿರ್ಬೋದು ಅಥವಾ ಇತರರು ಈತನನ್ನ ಸಂಪರ್ಕ ಮಾಡಿದ್ದಿರ್ಬೋದು, ಎಲ್ಲರ ವಿಚಾರಣೆ ಇನ್ನೂ ಕೂಡ ಮುಗುದಿಲ್ಲ. ಮೊಬೈಲ್ಗಳಲ್ಲಿ ಬುರುಡೆ ಸೀಕ್ರೆಟ್ ಹಾಗಾದ್ರೆ ಇದೆಯಾ ಅನ್ನುವಂಥ ಪ್ರಶ್ನೆ. ಚಿನ್ನಯ್ಯನನ್ನ ಸಂಪರ್ಕಿಸಿದವರು ಅಥವಾ ಚಿನ್ನಯ್ಯ ಸಂಪರ್ಕಿಸಿದಂಥವ್ರು, ಅವರ ವಿಚಾರಣೆ ಇನ್ನೂ ಬಾಕಿ ಇದೆ. ಹಲವು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಎಸ್ I T. ಮೊಬೈಲ್ಗಳಲ್ಲಿ ಇನ್ಫಾರ್ಮೇಶನ್ ಏನಿದೆ, ಡಾಟಾ ಏನಿದೆ, ಡೀಟೇಲ್ಸ್ ಏನಿದೆ ಎಲ್ಲವನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಥವಾ ಡಿಲೀಟ್ ಆಗಿದ್ರೆ ಅದನ್ನ ರಿಟ್ರೀವ್ ಮಾಡೋದಕ್ಕೂ ಕೂಡ ಈಗಾಗಲೇ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಆ ಬಳಿಕ ಎಲ್ಲರಿಗೂ ಕೂಡ ನೋಟಿಸ್ ಕೊಡ್ತಾರೆ. ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ತಿಮರೋಡಿ ಅವರೆಲ್ಲರೂ ಅವರ ಜೊತೆಯಲ್ಲೇ ಅವರ ಆಪ್ತರ ಮೊಬೈಲ್ಗಳು ಇದನ್ನ ಈಗ ವಶಪಡಿಸ್ಕೊಂಡಿದ್ದಾರೆ, ಹೇಳಿಕೆಗಳನ್ನ ದಾಖಲಿಸ್ಕೊಂಡಿದ್ದಾರೆ, ಡಿಜಿಟಲ್ ಸಾಕ್ಷ್ಯಗಳನ್ನ ಕಲೆ ಹಾಕೊಂಡಿದ್ದಾರೆ. ಇದರ ಆಧಾರದಲ್ಲಿ ತನಿಖೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ನಡೀತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ತನಿಖೆ ಬಹಳ ಇಂಟ್ರೆಸ್ಟಿಂಗ್ ಘಟ್ಟದಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ವಿಚಾರ ಅಂತಂದ್ರೆ ಈ ಚಿನ್ನಯ್ಯನ ಸಂಪರ್ಕ ಮಾಡಿದಂಥವ್ರು ಅಥವಾ ಚಿನ್ನಯ್ಯ ಸಂಪರ್ಕ ಮಾಡಿದಂಥವ್ರು ಅವರೆಲ್ರಿಗೂ ಕೂಡ ವಿಚಾರಣೆಯ ಬಿಸಿ ತಟ್ಟತ್ತೆ. ಈ ರೀತಿ ಆಗೋದೇ ಆದ್ರೆ ಯಾರಿಗೆಲ್ಲ ಬಿಸಿ ತಟ್ಟುತ್ತೆ, ಯಾರಿಗೆಲ್ಲ ಶಾಕ್ ಆದಿದೆ, ಯಾರನ್ನೆಲ್ಲ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ, ಡೀಟೇಲ್ಸ್ ಕೊಡೋದಾದ್ರೆ ದಿನೇಶ್.
ಆ ಹೌದು ಅಶ್ವಿನಿ, ಕೆಲವರನ್ನ ಈಗಾಗಲೇ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ. ಆದ್ರೆ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ ಅನ್ನುವಂಥ ಮಟ್ಟಿಗೆ ಆ ಇವ್ರದ್ದು ಮುಗೀತು ಅಂತಲ್ಲ, ಮತ್ತೆ ಇವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ಆ ಮೂರು ಜನರ ಮೊಬೈಲ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಅದರಲ್ಲೂ ಕೂಡ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಜೊತೆಗೆ ಟಿ ಜಯಂತ್ ಅವರ ಮೊಬೈಲ್ ಅನ್ನ ಇತ್ತೀಚೆಗೆ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅವರಲ್ಲಿ ಇದ್ದಂತ ಮೊಬೈಲ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಿಮರೋಡಿ ಮನೆಯಲ್ಲಿ ಸರ್ಚಿಂಗ್ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತನಾದಂತಹ ಗಣೇಶ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವ್ಯವಹಾರಗಳನ್ನ ನೋಡಿಕೊಳ್ತಾ ಇದ್ದ ಗಣೇಶ್ನ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಇವರ ಮೂವರ ಮೊಬೈಲ್ ಅನ್ನು ಕೂಡ ರಿಟ್ರೀವ್ ಮಾಡೋದಕ್ಕೆ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಆ ಒಂದು ಬೆಂಗಳೂರಿನಲ್ಲಿ ಆ ಒಂದು ಮೊಬೈಲ್ ಅನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಆ ಒಂದು ರಿಟ್ರೀವ್ ಆದ ಬಳಿಕ ಇವರ ಮೊಬೈಲ್ನಲ್ಲಿ ಏನಾದರೂ ಮಹತ್ವದ ಸಾಕ್ಷಿಗಳಿದ್ರೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವುದಾದ್ರೂ ವಿಷಯಗಳಿದ್ರೆ ಮತ್ತೆ ಇವರನ್ನ ಕರೆದು ಮತ್ತೆ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈ ಮೂರು ಮೊಬೈಲ್ಗಳಲ್ಲಿ ಪ್ರಮುಖವಾದಂತ ಒಂದಷ್ಟು ವಿಷಯಗಳು ಈ ಮೊಬೈಲ್ನಲ್ಲಿ ಅಡಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಅಂದ್ರೆ ಕೆಲವೊಂದಷ್ಟು ಡಿಲೀಟ್ ಆಗಿದೆ, ಕೆಲವೊಂದಷ್ಟು ಫೋಟೋಗಳು, ವಿಡಿಯೋಗಳು ಇದಕ್ಕೆ ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸೋದು ಆ ಒಂದು ಆ ಮೊಬೈಲ್ಗಳಲ್ಲಿ ಇತ್ತು, ಆ ಬಳಿಕ ಅದನ್ನ ಡಿಲೀಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಹೀಗಾಗಿ ಅವುಗಳನ್ನು ಎಲ್ಲವನ್ನೂ ಕೂಡ ರಿಟ್ರೀವ್ ಮಾಡೋದಕ್ಕೆ ಈಗಾಗಲೇ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಕಳುಹಿಸಿದಂತ ನಂತರದಲ್ಲಿ ಅಲ್ಲಿ ರಿಟ್ರೀವ್ ಆದ ಬಳಿಕ ಅದರಲ್ಲಿ ಏನಾದರೂ ಪ್ರಮುಖವಾದಂತಹ ವಿಷಯಗಳು ಇದ್ರೆ ಅದು ಇವರನ್ನ ಮೂರು ಮಂದಿಯನ್ನು ಕೂಡ ಮತ್ತೆ ಕರೆದು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ. Ashwini.
Right Dinesh, thank you ಡೀಟೇಲ್ಸ್ಗೆ. ಪ್ರಶ್ನೆ, ಆ ಮೊಬೈಲ್ಗಳಲ್ಲಿ ಹಾಗಾದ್ರೆ ಈ ಬುರುಡೆ ಸೀಕ್ರೆಟ್ ಇದೆಯಾ? ಈ ಇನ್ನೂ ಕೂಡ ಈ ಚಿನ್ನಯ್ಯ ಇದಾನಲ್ಲ, ಈತನನ್ನ ಸಂಪರ್ಕಿತರು ಯಾರ್ಯಾರಿದ್ದಾರೆ, ಅಥವಾ ಈತ ಸಂಪರ್ಕ ಮಾಡಿದಂಥವ್ರಾಗಿರ್ಬೋದು ಅಥವಾ ಇತರರು ಈತನನ್ನ ಸಂಪರ್ಕ ಮಾಡಿದ್ದಿರ್ಬೋದು, ಎಲ್ಲರ ವಿಚಾರಣೆ ಇನ್ನೂ ಕೂಡ ಮುಗುದಿಲ್ಲ. ಮೊಬೈಲ್ಗಳಲ್ಲಿ ಬುರುಡೆ ಸೀಕ್ರೆಟ್ ಹಾಗಾದ್ರೆ ಇದೆಯಾ ಅನ್ನುವಂತ ಪ್ರಶ್ನೆ. ಚಿನ್ನಯ್ಯನನ್ನ ಸಂಪರ್ಕಿಸಿದವರು ಅಥವಾ ಚಿನ್ನಯ್ಯ ಸಂಪರ್ಕಿಸಿದಂಥವ್ರು, ಅವರ ವಿಚಾರಣೆ ಇನ್ನೂ ಬಾಕಿ ಇದೆ. ಹಲವು ಮೊಬೈಲ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಈಗ ಎಸ್ I T. ಮೊಬೈಲ್ಗಳಲ್ಲಿ ಇನ್ಫಾರ್ಮೇಶನ್ ಏನಿದೆ, ಡಾಟಾ ಏನಿದೆ, ಡೀಟೇಲ್ಸ್ ಏನಿದೆ ಎಲ್ಲವನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅಥವಾ ಡಿಲೀಟ್ ಆಗಿದ್ರೆ ಅದನ್ನ ರಿಟ್ರೀವ್ ಮಾಡೋದಕ್ಕೂ ಕೂಡ ಈಗಾಗಲೇ ಬೆಂಗಳೂರಿಗೆ ರವಾನೆ ಮಾಡಲಾಗಿದೆ. ಆ ಬಳಿಕ ಎಲ್ಲರಿಗೂ ಕೂಡ ನೋಟಿಸ್ ಕೊಡ್ತಾರೆ. ಮಟ್ಟಣ್ಣನವರಾಗಿರ್ಬೋದು, ಜಯಂತ್ ಆಗಿರ್ಬೋದು, ತಿಮರೋಡಿ ಅವರೆಲ್ಲರೂ ಅವರ ಜೊತೆಯಲ್ಲಿ ಅವರ ಆಪ್ತರ ಮೊಬೈಲ್ಗಳು ಇದನ್ನ ಈಗ ವಶಪಡಿಸ್ಕೊಂಡಿದ್ದಾರೆ, ಹೇಳಿಕೆಗಳನ್ನ ದಾಖಲಿಸ್ಕೊಂಡಿದ್ದಾರೆ, ಡಿಜಿಟಲ್ ಸಾಕ್ಷ್ಯಗಳನ್ನ ಕಲೆ ಹಾಕೊಂಡಿದ್ದಾರೆ. ಇದರ ಆಧಾರದಲ್ಲಿ ತನಿಖೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ನಡೀತಾ ಹೋಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿನೇಶ್, ತನಿಖೆ ಬಹಳ ಇಂಟ್ರೆಸ್ಟಿಂಗ್ ಘಟ್ಟದಲ್ಲಿ ಸಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಈಗ ವಿಚಾರ ಅಂತಂದ್ರೆ ಈ ಚಿನ್ನಯ್ಯನ ಸಂಪರ್ಕ ಮಾಡಿದಂಥವ್ರು ಅಥವಾ ಚಿನ್ನಯ್ಯ ಸಂಪರ್ಕ ಮಾಡಿದಂಥವ್ರು ಅವರೆಲ್ರಿಗೂ ಕೂಡ ವಿಚಾರಣೆಯ ಬಿಸಿ ತಟ್ಟತ್ತೆ. ಈ ರೀತಿ ಆಗೋದೇ ಆದ್ರೆ ಯಾರಿಗೆಲ್ಲ ಬಿಸಿ ತಟ್ಟುತ್ತೆ, ಯಾರಿಗೆಲ್ಲ ಶಾಕ್ ಆದಿದೆ, ಯಾರನ್ನೆಲ್ಲ ವಿಚಾರಣೆ ನಡೆಸುವಂತ ಸಾಧ್ಯತೆ ಇದೆ, ಡೀಟೇಲ್ಸ್ ಕೊಡೋದಾದ್ರೆ ದಿನೇಶ್.
ಆ, ಹೌದು ಅಶ್ವಿನಿ, ಕೆಲವರನ್ನ ಈಗಾಗಲೇ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ. ಆದ್ರೆ ವಿಚಾರಣೆ ಮಾಡಿ ಕಳುಹಿಸಲಾಗಿದೆ ಅನ್ನುವಂತ ಮಟ್ಟಿಗೆ ಆ ಇವ್ರದ್ದು ಮುಗೀತು ಅಂತಲ್ಲ, ಮತ್ತೆ ಇವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರಮುಖವಾಗಿ ಆ ಮೂರು ಜನರ ಮೊಬೈಲ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಅದರಲ್ಲೂ ಕೂಡ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಜೊತೆಗೆ ಟಿ ಜಯಂತ್ ಅವರ ಮೊಬೈಲ್ ಅನ್ನ ಇತ್ತೀಚೆಗೆ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಅವರಲ್ಲಿ ಇದ್ದಂತ ಮೊಬೈಲ್ಗಳನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಅದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಿಮರೋಡಿ ಮನೆಯಲ್ಲಿ ಸರ್ಚಿಂಗ್ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಪ್ತನಾದಂತಹ ಗಣೇಶ್, ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವ್ಯವಹಾರಗಳನ್ನ ನೋಡಿಕೊಳ್ತಾ ಇದ್ದ ಗಣೇಶ್ನ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಇವರ ಮೂವರ ಮೊಬೈಲ್ ಅನ್ನು ಕೂಡ ರಿಟ್ರೀವ್ ಮಾಡೋದಕ್ಕೆ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಆ ಒಂದು ಬೆಂಗಳೂರಿನಲ್ಲಿ ಆ ಒಂದು ಮೊಬೈಲ್ ಅನ್ನ ರಿಟ್ರೀವ್ ಮಾಡ್ತಾ ಇದ್ದಾರೆ. ಆ ಒಂದು ರಿಟ್ರೀವ್ ಆದ ಬಳಿಕ ಇವರ ಮೊಬೈಲ್ನಲ್ಲಿ ಏನಾದ್ರೂ ಮಹತ್ವದ ಸಾಕ್ಷಿಗಳಿದ್ರೆ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತ ಯಾವುದಾದ್ರೂ ವಿಷಯಗಳಿದ್ರೆ ಮತ್ತೆ ಇವರನ್ನ ಕರೆದು ಮತ್ತೆ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈ ಮೂರು ಮೊಬೈಲ್ಗಳಲ್ಲಿ ಪ್ರಮುಖವಾದಂತ ಒಂದಷ್ಟು ವಿಷಯಗಳು ಈ ಮೊಬೈಲ್ನಲ್ಲಿ ಅಡಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಅಂದ್ರೆ ಕೆಲವೊಂದಷ್ಟು ಡಿಲೀಟ್ ಆಗಿದೆ, ಕೆಲವೊಂದಷ್ಟು ಫೋಟೋಗಳು, ವಿಡಿಯೋಗಳು ಇದಕ್ಕೆ ಅಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸೋದು ಆ ಒಂದು ಆ ಮೊಬೈಲ್ಗಳಲ್ಲಿ ಇತ್ತು, ಆ ಬಳಿಕ ಅದನ್ನ ಡಿಲೀಟ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಹೀಗಾಗಿ ಅವುಗಳನ್ನು ಎಲ್ಲವನ್ನೂ ಕೂಡ ರಿಟ್ರೀವ್ ಮಾಡೋದಕ್ಕೆ ಈಗಾಗಲೇ ಬೆಂಗಳೂರಿಗೆ ಕಳುಹಿಸಿದ್ದಾರೆ. ಬೆಂಗಳೂರಿನಲ್ಲಿ ಕಳುಹಿಸಿದಂತ ನಂತರದಲ್ಲಿ ಅಲ್ಲಿ ರಿಟ್ರೀವ್ ಆದ ಬಳಿಕ ಅದರಲ್ಲಿ ಏನಾದರೂ ಪ್ರಮುಖವಾದಂತಹ ವಿಷಯಗಳು ಇದ್ರೆ ಅದು ಇವರನ್ನ ಮೂರು ಮಂದಿಯನ್ನು ಕೂಡ ಮತ್ತೆ ಕರೆದು ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ Ashwini.
Right Dinesh, thank you ಡೀಟೇಲ್ಸ್ಗೆ.